ಇವತ್ತರ ಬಂದ್ರಲ್ಲ, ಒಟ್ಟ ಬಂದಿಲ್ಲ ಅಲ್ಲಿ ಕಡೆ ಯಾಕ?
ಅಯ್ಯೋ, ಬರ್ಬೇಕಂದೆ, ಮನ್ಯಾಗ ಕೆಲಸ. ನನ್ನ ಮನ್ಯಾಗ ಒಂದು ಜಗಳ ಒಂದು ಬಿದ್ದತಿ ನಮ್ಮ ಅಂತಮ್ಗಳದು, ಅಂತಮ್ಗಳದಲ್ಲ, ಇವು ಯಾರಿಗಿತ್ಯಾರ್ದು, ಇವ್ರದ್ದು, ಹೆಂಡ್ತ್ಯಾರ್ದು ಸ್ವಲ್ಪ. ಅದು ಬಿಡು ಹೋಲಿ. ಈಗ ಏನು ಏನು ತೀರ್ಮಾನ ಮಾಡಿದ್ರಿ?
ತೀರ್ಮಾನ ಮಾಡೋದೇನೈತಿ? ನೀವೇನು ತೀರ್ಮಾನ ಮಾಡಿದ್ರಿ?
ತೀರ್ಮಾನ ಮಾಡಕ್ಕೆ ಏನೈತಿ, ವಿಚಾರಿಸಿದೆ, ಎಲ್ಲ ವಿಚಾರಿಸಿದೆ. ಹಂಗೆ ಮೊದಲನೇ ಹೆಂಡತಿ ಗೊತ್ತಾಲಾರ್ದ ಲಗ್ನ ಪಗ್ನ ಮಾಡ್ಕೊಂಡ್ರೆ ಕಠಿಣ ಶಿಕ್ಷೆ ಐತಿ ಅದಕ್ಕೆ. ಹಾಂ, ಪೊಲೀಸ್ ಸ್ಟೇಷನ್ಯಾಗ ಹೋಗಿ ಕೊಳಿಬೇಕಾಕತಿ ಜೈಲ್ನ್ಯಾಗ. ಆಮೇಲೆ ನೋಡಿ, ನಿನಗೂ ಸುಖ ಇಲ್ಲ, ನನಗೂ ಸುಖ ಇಲ್ಲ, ನೆಮ್ಮದಿ ಇಲ್ದಂಗೆ ಅಲ್ಲಿ ಅಡ್ಡಾಡ್ಬೇಕಾಕತಿ ಕೋರ್ಟು ಕೇಸು ಅಂತೇಳಿ. ಆಮೇಲೆ ಮರ್ಯಾದಿನೂ ಮೂರು ಕಾಸಿಗೆ ಹೋಗ್ಬಿಡ್ತತಿ. ಅದಕ್ಕೆ ನಾ ಹೇಳೋದಾದ್ರೆ ಸುಮ್ಮನೆ ಏನು ಲಗ್ನ ಮಾಡ್ಕೋಬೇಕಂತದೇವಲ್ಲ, ಹಂಗೆ ಮಾಡ್ಕೊಂಬಿಡಣ. ಏನಂತಿ? ಎಲ್ಲಿ ಧರ್ಮಸ್ಥಳಕ್ಕೆ ಹೋಗೋಣ, ಎಲ್ಲಿ ಹೋಗೋಣ?
ಮದುವೆ ಮಾಡ್ಕೊಳ್ಳೋದೇ ನಿಜ ಅಂದ್ರೆ ಯಾವ ಧರ್ಮಸ್ಥಳಕ್ಕೆ ಹೋದ್ರೇನು, ಎಲ್ಲಿ ಹೋದ್ರಿ? ನಾಲ್ಕು ಮಂದ್ಯಾಗ ಮಾಡ್ಕೊಳ್ಳಲ್ಲ ಅಂದ್ರೆ ಇಲ್ಲ, ಮನ್ಯಾಗ ದೇವ್ರ ಮುಂದೆ ಮಾಡ್ಕೊಳ್ಳೋಣ ಬಿಡ್ರಿ.
ಏ, ಬೇಡ, ದೇವ್ರ ಮುಂದೆ ಮಾಡ್ಕೊಳ್ಳೋದಂದ್ರೆ ಮನೆ ಇದೇ ಫೋಟೋ ಮುಂದೆ ಬೇಡ, ದೇವ್ರ ದೇವ್ರೇ. ಆದರೂ ನೀನು ಆಸೆ ಒಂದರ ಈಡೇರ್ಸಣ. ಯಾವ್ರಿಗೆ ಹೋಗೋಣ ಅಂದರೆ ಉಳ್ವಿಗೆ ಹೋಗೋಣ. ಉಳ್ವಿ ಬೇಡ, ನಂಗೆ ಗೊತ್ತಿದ್ದವ್ರು ಇರ್ತಾರಲ್ಲೇ. ಹ್ಞೂ ಬೇರೆ ಯಾವ್ದಾರ ಊರು, ಧರ್ಮಸ್ಥಳಕ್ಕೆ ಅಲ್ಲಾಗಲ್ಲ ಮದುವೆ ಮಾಡ್ಕೊಳಕ್ಕದು, ಹೆಂಗೆ ಹೋಗಿ ಮಾಡ್ಕೋತಿ. ಕದ್ರಿ ಮಂಜುನಾಥ್ಗೆ ಹೋಗೋಣ. ಹ್ಞೂ, ಅಲ್ಲಿ ಬೇಕಾದ್ರೆ ಹೋಗಿ ಮಾಡ್ಕೋಬೋದು, ಹಂಗೆ ಮಾಡೋಣಂತೆ. ಇಲ್ಲ ಬೇರೆ ಎಲ್ಲಿ ಹೋಗೋಣ ನೋಡಂತಡಿ, ವಿಚಾರ ಮಾಡ್ತೇನೆ. ಬೇಕಾದ್ರೆ ಅಲ್ಲಿ ಹೋಗಿ ಮದುವೆ ಮಾಡ್ಕೊಂಬಿಡೋಣಂತೆ, ಹೆಂಗಂತಿ?
ಅಲ್ಲಿ ನಾಲ್ಕು ಮಂದಿ ಗೊತ್ತಾಗಂಗೆ ತಾಳಿ ಕಟ್ಟಿ ಹಾರ ಹಾಕ್ತೀರಾ?
ಏ, ಆ ಪುಣ್ಯಕ್ಷೇತ್ರಕ್ಕೆ ಹೋಗೋದು. ಹೋಗಿ ಒಂದು ಬತ್ತಲ್ಲಿ ಕಟ್ಟಿ ಕಡೆ ಕುಂತ ನಿಂತ ಸೈಡಿಗೆ ಎಲ್ಲರ ಒಂದು ಬತ್ತಲೆ ಒಂದು ಜಾಗದಾಗ ನೋಡಿ ಗಡ ಗಡ ತಾಳಿ ಕಟ್ತೀನಿ, ಹಾರ ಹಾಕ್ತೀನಿ. ಪುಣ್ಯಕ್ಷೇತ್ರ ಅಷ್ಟೇ. ಹಾಂ, ಹಂಗಂತ ಹೋಗಿ ಗರ್ಭಗುಡಿ ಮುಂದೆ ಮದುವೆ ಮಾಡ್ಕೊಳಕತ್ರ ನಾಕ್ ಬಿಡ್ತಾರೆ ಮಂದಿ. ಏನಂತಿ? ಅದು ಊರು, ಈ ಊರು ಬಿಟ್ಟು ಬೇರೆ ಊರಾಗ ಅಂತ ಅರ್ಥ. ಹಂಗೆ ಬೇಕಾದ್ರೆ ಒಂದು ಫೋಟೋ ತಕ್ಕ ಫೋನ್ಯಾಗ, ಯಾರು ಬೇಡ ಅಂದ್ರೆ. ಬೇಕಾದ್ರೆ ಒಂದು ವಿಡಿಯೋ ಮಾಡ್ಕ ನಿಂಗೆ ಸಮಾಧಾನಕ್ಕೆ. ಸ್ಟೇಟಸ್ ಗಿಟಸ್ ಇಟ್ಟಿ ಮತ್ತೆ ಹಿಂದಾಗಡೆ ಊರು ರಾಡಿ ಹೇಳೋಂಗೆ ಮತ್ತೆ ಹಿಂದಾಗಡೆ ಫೋಟೋ ತಕ್ಕ ಅಷ್ಟೇ.
ಹಂಗಾರ ನಾಳೆ ಚಲೋ ದಿನ ಐತಿ, ನಾಳೆ ಹೋಗ್ಬಿಡೋಣ ಅಂತೇನೆ ನಾನು. ಹಬ್ಬ ಇರ್ತತಿ, ಎಲ್ಲರೂ ಮನೆಯೊಳಗೆ ಬಸು ಜಯಂತಿ ಎಲ್ಲ ಹಬ್ಬ ಮಾಡ್ತಿರ್ತಾರೆ, ಯಾರೇನು ಊರ ಮ್ಯಾಗ ಅಡ್ಡಾಡಲ್ಲ, ಗುಡಿ ಗುಂಡಾರ ಖಾಲಿ ಇರ್ತಾವೆ. ನಾವು ನಾಳೆನೇ ಹೋಗೋದು ಒಳ್ಳೇದಂತೀನಿ ನಾನು. ನಾಳೆ ಹೋಗಿ ಬಡ ಬಡ ತಾಳಿ ಕಟ್ಕೊಂಡ್ ಬಂದ್ಬಿಟ್ರೆ ನಮ್ಗೆ ಗದ್ಲನೂ ಇರಂಗಿಲ್ಲ, ಗುಡಿನೂ ಖಾಲಿ ಇರ್ತಾವೆ. ಆತಪ್ಪ ಅಂದ್ರೆ ಗುಡಿ ಮುಂದೆ ಮಾಡ್ಕೊಂಬಿಡ್ಬೋದಲ್ಲ, ಹೆಂಗಂತೀರಿ? ಆಮೇಲೆ ಇನ್ನೊಂದು ಮಾತು, ಈಗ ಬರೇ ಮದುವೆ ಮಾಡ್ಕೊಳ್ಳೋದಷ್ಟೇ ಏನು, ಮತ್ತು ನನ್ನ ಮಗಳಿಗೆ ಏನು ಕೊಡ್ತೀರಿ? ಮತ್ತು ಈಗ ನಿಮ್ಮ ಹೆಂಡತಿಗೆ ಎಲ್ಲ ಆಸ್ತಿ ಅಡವು ಮಗ್ಗ ಮಾಡಿಟ್ಟಿರ್ತೀರಿ, ಮತ್ತು ನನ್ನ ಮಗಳಿಗೆ ಏನು ಕೊಡ್ತೀರಿ?
ಅಲ್ಲ, ನಾನು ಅದಿನಲ್ಲ, ಮತ್ತೇನು ಕೊಡ್ಬೇಕು?
ಇದು ಒಳ್ಳೆ ಕತೆ ಆತು. ನಾನು ಅದೇನಲ್ಲ ಅಂದ್ರೆ ಈ ಆಸ್ತಿ ಹಂಗಾರೆ ನಿಮ್ಮ ಹೆಂಡತಿಗೂ ನಾನೇ ಅದಿನಲ್ಲ ಅಂತ ಹೇಳ್ರಿ, ಮತ್ತು ಆಸ್ತಿ ಅಡವೆ ಅದಕ್ಕೆ? ನನಗಂತೂ ನನ್ನ ಮಗಳಿಗೆ ಒಂದು ಏನಾರ ಹಸಿರು ಹಚ್ಚಿರಿ, ಮತ್ತೆ ನನ್ನ ಮಗಳಿಗೆ ಜೀವನಕ್ಕೆ ಆಧಾರ ಬೇಡ, ನಾಳೆ ಒಂದು ಕೂಸು ಹುಡ್ತತಿ, ಅದಕ್ಕೆ ಬೇಡ. ನಾಲ್ಕು ಮಂದಿಯಾಗ ಏಂತಿ ಅಂತನೂ ತೋರ್ಸಂಗಲ್ಲ ಅಂತೀರಿ, ಏಂತಿ ಅಂತ ತೋರ್ಸೋದು ಬೇಡ, ಹೋಗ್ಲಿ ಅಡುವ ಆಸ್ತಿನಾರ ಹಚ್ಚಿರಿ ಒಟ್ಟು.
ಅಲ್ಲ, ಅಡವು ಆಸ್ತಿ ಹಚ್ಚಕ್ಕೆ ಹೋದ್ರೆ ನನ್ನ ಮಗಿಗೆ ಏನು ಉತ್ತರ ಕೊಡಲಿ, ನನ್ನ ಮಗಳು ನನ್ನ ಹೆಂಡತಿಗೆ ಏನು ಉತ್ತರ ಕೊಡಲಿ? ನಂದರ ಏನು ಭಾಳ ಏನು ಅಷ್ಟು ಇಲ್ಲ, 2 ಎಕರೆ ಹೊಲ ಐತಿ, ಆಮ್ಯಾಗ ಒಂದು ಒಂದು ಮನೆ ಐತಿ ಆರಾಮಾಗಿ, ಒಂದು ಸ್ವಲ್ಪ ಬಂಗಾರ ಬೆಳ್ಳಿ ಐತಿ ತಕ್ಕ ಮಟ್ಟಿಗೆ. ಬ್ಯಾಂಕ್ನ್ಯಾಗ ರೊಕ್ಕ ಪಕ್ಕ ಏನು ಅಷ್ಟೇನಿಲ್ಲ, ಸ್ವಲ್ಪ ಐತಿ ಅಷ್ಟೇ, ಬ್ಯಾರೆ ಏನು ಇಲ್ಲ ಆಸ್ತಿ ಈಡೆ ಕೊಡಕ್ಕೆ.
ಹೊಲ ಹೊಲ ಏನು ಕಿಮ್ಮತ್ತು ಏನು ಕಡಿಮೆ ಐತನ? ರೋಡ್ಗೆ ಹೆಚ್ಚದವಪ್ಪ. 1 ಎಕರೆ ಹೊಲ ಹಚ್ಚ್ರಿ ನನ್ನ ಮಗಳ ಹೆಸರಿಗೆ. ಅಲ್ಲ, ಆಕಿ ಇಡೀ ಜೀವನನ ನಿಮಗಾಗಿ ತ್ಯಾಗ ಮಾಡ್ಯಾಳ, 1 ಎಕರೆ ಹೊಲ ಹಚ್ಚಂಗಿಲ್ಲನ? ಹಾಂ, ಒಂದು ಏನಿಲ್ಲ ಅಂದ್ರೆ 40 ಲಕ್ಷ ರೂಪಾಯಿ ಕಿಮ್ಮತ್ತದ ಒಂದೊಂದು ಎಕರೆ ಹೊಲ. ಸಾಕು, ಪಾಲಿಗೆ ಬಂದಿದ್ದೆ ಪಂಚಾಮೃತ ಅನ್ಕೊಂತೇವಿ. 1 ಎಕರೆ ಹೊಲ ಹಚ್ಚ್ರಿ.
ಏನ 1 ಎಕರೆ ಹೊಲನ? ಅಲ್ಲ, 1 ಎಕರೆ ಹೊಲ ಅಂದ್ರೆ 40 ಲಕ್ಷ ರೂಪಾಯಿ ಮಟ್ಟ ಅದಾವ ಈಗ. ಅದು ರೋಡ್ಗೆ ಹೆಚ್ಚೈತಿ. ನನ್ನ ಮಗ ಸುಮ್ಬಿಟ್ಟಾನ.
ಮತ್ತು ಹಂಗ ಸುಮ್ಮನೆ ಮದುವೆ ಮಾಡ್ಕೊಂಡು ನೀವು ಇರತನ ಏನು ತಂದು ಹಾಕ್ತಿರ ತಿನ್ಕೊಂಡು ಸುಮ್ಮನೆ ಇದ್ಬಿಡೋದು. ನಾಳೆ ನಿಮ್ಗೇನ ಆತಪ್ಪ, ಅವಾಗ ಜೀವನಕ್ಕೆ ಯಾರು ಆದಾರ? ನಿಮ್ಮ ಹೆಂಡತಿ ಮಕ್ಕಳಿಗೆ ಇರ್ತೈತೆ ಆಸ್ತಿ ಅನ್ಭವಿಸ್ತಾರ. ನನ್ನ ಮಗಳಿಗೆ ಏನು ಕೊಡ್ತೀರಿ? ಮೊದಲೇ ನನ್ನ ಮಗಳು ಸಂಘ ಮಾಡೋಕ್ಕಿಂತ ಮುಂಚೆ ಇದೆಲ್ಲ ವಿಚಾರ ಮಾಡಬೇಕಿತ್ತು. ಅನ್ಯಾಯವಾಗಿ ನನ್ನ ಮಗಳು ಸಣ್ಣಕ್ಕೆ, ಆಕಿಗಂತೂ ತಿಳಿಯಲ್ಲ, ಆಕೆ ಜೀವನನೇ ಹಾಳು ಮಾಡಿದ್ರಲ್ಲ ನೀವು. ಹೊಟ್ಟೆ ಖುಷಿನ ಕೊಟ್ಟು ನೆನೆಸ್ಕೊಂಡ್ರೆ ಹೊಟ್ಟೆ ಬೆಂಕಿ ಬಿದ್ದಂಗೆ ಆಕತಿ. ಇನ್ಯಾರನಾರ ಲಗ್ನ ಆಗಿದ್ರೆ ನನ್ನ ಮಗಳು ಆರಾಮಾಗಿರ್ತಿತ್ತು. ಯಾರು ದಿಕ್ಕು ನಮ್ಗೇನು ಗಂಡ ದಿಕ್ಕಿದ ಮನಿಯಾ ಇದು? ನೀವೇ ಬರೋದು, ನೀವೇ ಹೋಗೋದು. ಒಂದು ಟೈಮ್ನೇ ನಮ್ಮನ್ನ ಭಾಳ ಚಲೋ ಹೊತ್ತಂಗೆ ನೋಡ್ಕೊಂಡಿರಿ, ಇಲ್ಲಂತಲ್ಲ, ಈಗೂ ಚಲೋನೇ ನೋಡ್ಕೊಳಕತ್ತೀರಿ. ಆದರೂ 1 ರೂಪಾಯಿ ಹಿಂದೆ ಕಾಸ್ತಿ ಇಲ್ಲಂದ್ರೆ ಹೆಂಗಿದು?
ಆತಾತು, ಅಳಬೇಡ್ರಿ. 1 ಎಕರೆ ಹೊಲ ಅಲ್ಲ, ನಾನು ಮನ್ಯಾಗ ಹೆಂಗಾರ ಮಾಡಿ ಮಾತಾಡಿ ಹಾಂ ಹಾಂ ಹಚ್ತೀನಿ. ಏನು ಬೇರೆ ಯಾರಿಗಾರ ಕೊಡ್ಬೇಕು ಅಂತ ಹೇಳೋ, ಏನೋ ಮಾಡಿ ಒಟ್ಟು ಹಚ್ತೀನಿ.
ಕುಂದ್ರಿ, ಅಕ್ಕಿ ಖಾಲಿ ಆಗ್ಯಾವ ಮನ್ಯಾಗ, ಹೊಸ ಅಕ್ಕಿ ತೊಗೊಂಬರ್ತೀನಿ, ಅನ್ನ ಮಾಡ್ತೀನಿ, ಅಡಿಗೆಲ್ಲ ಆಗೈತಿ, ಉಂಡ ಹೋಗವಂತ್ರಿ. ಮಾತಾಡ್ಕೊಂತ ಕುಂದ್ರಿ, ಬಂದೆ. ಅದು ಏನು ಮಾಡ್ತೀರೋ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ಒಟ್ಟು ನನ್ನ ಮಗಳ ಜೀವನಕ್ಕೆ ಒಂದು ಆಧಾರ ಆಗ್ಬೇಕಟ್ಟೆ. ಇಲ್ಲಾಂದ್ರೆ ನಾವಂತರೂ ಮನೆ ಮುಂದೆ ಬಂದು ಗಲಾಟೆ ಮಾಡೋರೆ, ಆಮೇಲೆ ಕಂಪ್ಲೇಂಟ್ ಕೊಡೋರೆ, ಬೇಕಾದಾಗೋಲ್ತಕ್ಕ.
ಅಲ್ಲ, ನೀವು ಮಾತೈತಿರ್ ಮನೆ ಮುಂದೆ ಬರ್ತೇನೆ ಕಂಪ್ಲೇಂಟ್ ಕೊಡ್ತೇನೆ ಅಂದ್ರೆ ಪೊಲೀಸರು ಲೆಕ್ಕ ಮಾಡ್ತಾರ. ನೀವೇನಾಗ್ಬೇಕು ಅವ್ರಿಗೆ, ಏನು ಎತ್ತ ಎಲ್ಲ ವಿಚಾರಿಸ್ತಾರ. ಮರ್ಯಾದೆ ಹೋಗೋದು ನಿಮ್ದೇ. ಅವಾಗ ಮನೆ ಮುಂದೆ ಬಾಯ್ ಮಾಡ್ತೇನೆ ಅಂದ್ರೆ ಬಾಯ್ ಮಾಡಿದ್ರೆ ಎಲ್ಲ ಆಗ್ಬಿಡ್ತೈತೇನ? ಆಗುದಿಲ್ಲ. ಸ್ವಲ್ಪ ಸಮಾಧಾನ ಇರ್ರಿ.
ಅವ ನೀ ಸುಮ್ಮನಿರವ, ನೀ ಹೋಗು, ನಾ ಮಾತಾಡ್ತೀನಿ. ಅದೇನು ಮಾತಾಡ್ತೀಯ ಏನು? ಅವ್ವ ಹಂಗಂದ್ಲಂತ ಬೇಜಾರು ಮಾಡ್ಕೋಬೇಡ್ರಿ, ಬರ್ರಿ ಕುಂದ್ರ ಬರ್ರಿ. ಅವ್ವ ಹಂಗಂದ್ಲಂತ ಬೇಜಾರು ಮಾಡ್ಕೋಬೇಡ್ರಿ, ಅರ್ಥ ಮಾಡ್ಕೋರಿ. ಅವು ಕೇಳಿದ್ರಾಗ ಏನು ತಪ್ಪೈತಿ? ಈಗ ಅಕ್ಕಗೆ 1 ಎಕರೆ ಹೊಲ ಇಟ್ಟರೆ ನನಗೆ 1 ಎಕರೆ ಕೊಡ್ರಿ, ಹೌದಿಲ್ಲ? ಮತ್ತು ನನ್ನ ಜೀವನಕ್ಕೂ ಬೇಕಲ್ಲ. ಈಗ ನಾನು ಹೊಟ್ಟೆ ಹುಟ್ಟಾಕತ್ತಿರೋ ಕೂಸು ನಿಮ್ಮದೇ ಅಲ್ಲನ, ನಾಳೆ ಅದಕ್ಕೆ ವಿದ್ಯಾಭ್ಯಾಸ, ಓದು ಬರೀ ಎಲ್ಲದಕ್ಕೂ ಬೇಕಲ್ಲ. ಅದಕ್ಕೆ ಹೇಳಿದ್ದು. ಏನು ನೀವು ಹಂಗೆ ನನಗೆ ಅನ್ಯಾಯ ಮಾಡಲ್ಲ ಅಂತ ನಂಗೆ ಗೊತ್ತು, ಆದರೂ ಕೇಳಿದೆ. ಈಗ ನೀವು ಹೇಳ್ದಂಗೆ ನಾನು ಗಪ್ಚಿಪ್ ಕಳ್ತಂದಾಗ ಮದುವೆ ಆಗಕ್ಕೆ ಒಪ್ಕೊಂಡೇನೇ ಇಲ್ಲ. ಹಾಂ, ಮತ್ತೆ ಇದು ಒಂದು ಸಹಾಯ ಮಾಡಲ್ಲ ನನಗೆ.
ಹಂಗಲ್ಲ ಮರೆಯ, ನಮ್ಮ ತಮ್ಮಗೆ ಒಳಗಿರೋ ಹೊಲಗಳು ಕೊಟ್ಟೀನಿ. ನಾನು ಬೇಕಂತ ಶಾಣೆತನ ಮಾಡಿ ರೋಡಿಗೆ ಹೆಚ್ಚಿರೋ ಹೊಲ ತೊಗೊಂಡಿನಿ. ನನ್ನ 2 ಎಕರೆ ಹೊಲ ಭಾರಿ ತುಟ್ಟಿದವು. ನಮ್ಮ ತಮ್ಮನ 2 ಎಕರೆ ಹೊಲ ಅಷ್ಟೇನು ತುಟ್ಟಿಲ್ಲ. ಒಂದು 25 ಲಕ್ಷ 30 ಮಟ ಅಷ್ಟೇ ಹೋಗ್ಕತ್ತವು. ನಮ್ಮದು 40 ಮಟ ಹೊಕ್ಕವು. ಏನು ಹಿಂಗೆ ಮಾಡ್ತೇನೆ, ಇವೆರಡು ಎಕರೆ ಹೊಲ ಬಿಟ್ಬಿಡು. ಹಾಂ, ಇದನ್ನೀಗ ನಾನು ಬರ್ದು ಕೊಡಕ್ಕೆ ಹೋದೆ ಅಂದ್ರೆ ನನ್ನ ಹೆಂಡತಿ ಜಗಳ ಮಾಡ್ತಾಳೆ, ಯಾರಿಗೆ ಕೊಡಕತ್ತಿ ಏನು ಎತ್ತ, ನನ್ನ ಮಕ್ಕಳು ಸಹಿಬೇಕು, ನನ್ನ ಹೆಂಡತಿ ಸಹಿಬೇಕು, ಅವೆಲ್ಲ ರಾಡಿ ಮಾಡಲ್ಲ ಅವ್ರು ಸಹಿ, ನಾಳೆ ಕೇಸ್ ಹಾಕ್ಬೋದು, ಹೌದಿಲ್ಲ? ಅದಕ್ಕೆ ನಾನು ಶಾಣೆತನದಿಂದ ಏನು ಶಾಣೆತನ ಮಾಡಿ ಹೆಂಗಾರ ಮಾಡಿ ಸ್ವಲ್ಪ ರೊಕ್ಕ ಜೋಡಿಸಿ, ಬೇರೆ ರೊಕ್ಕನೂ ಐತೆ ನನ್ನ ಕಡೆ, ಅದೋಟಿದು ಹಾಕಿ ನಂದೊಂಚೂರು ಬಂಗಾರ ಐತಿ ಅದೋಟು ಮಾರಿ ಏನು, ಆಮೇಲೆ ನನಗೊಂದು ಎರಡು ಕಡೆ ರೊಕ್ಕ ಬರೋದೈತಿ ಅದು ನೋಡಿ ರೊಕ್ಕ ಇಸ್ಕೊಂಡು ನನ್ನ ತಮ್ಮನ ಕಡೆ ಒಂದಿಟ್ಟು ಕೇಳಿಸ್ಕೊಂಡು ಬ್ಯಾಂಕಿನಾಗ ಒಟ್ಟು ಲೋನ್ ಮಾಡಿ ಹೆಂಗೆ ಹೆಂಗೆ ಮಾಡಿ ನಿನ್ಗೆ 1 ಎಕರೆ ಹೊಲ ಖರೀದಿ ಮಾಡ್ತೀನಿ ನಮ್ಮೂರಾಗೆ. ಏನು ಖರೀದಿ ಮಾಡಿ ಅದು ಸೀದಾ ನಿನ್ನ ಹೆಸರಿಗೆ ಖರೀದಿ ಮಾಡಿಬಿಡ್ತೀನಿ, ಹೌದಿಲ್ಲ? ಅವಾಗ ಯಾರು ಸಹಿ ಬೇಡ, ಏನೂ ಬೇಡ, ಯಾರನ್ನೂ ಕೇಳೋ ಅವಶ್ಯಕತೆ ಇರಂಗಿಲ್ಲ, ನನ್ನ ಹೆಂಡತಿಗೂ ಗೊತ್ತಾಗಲ್ಲ, ನನ್ನ ಮಗ್ಗೂ ಗೊತ್ತಾಗಲ್ಲ. ಏನಂತಿ?
ಸರಿ. ನನಗೇನು ಇದೇ ಆಗ್ಬೇಕಂತ ಏನಿಲ್ಲ, ಒಟ್ಟು 1 ಎಕರೆ ಹೊಲ ಹಚ್ಚ್ರಿ. ಹ್ಞೂ, ನಡೀತೈತಿ. <laughs> ನೀವು ನನ್ನ ಮ್ಯಾಗ ಎಷ್ಟು ಪ್ರೀತಿ ಇದ್ದೀರಲ್ಲ.
ಅದಕ್ಕೆ ಅಲ್ಲ ಮತ್ತೆ ನೀ ನಾನು ಪ್ರೀತಿ ಮಾಡಿದ್ದೆ. ಆದ್ರೂ ಕನಸದಂಗತ ಮರೆಯ, ಅದು ಹೆಂಗೆ ನಿನಗೆ ನಾ ಇಷ್ಟ ಆದ್ ನೀವು, ಅದು ನನಗೆ ನೀ ಇಷ್ಟ ಆದಿ ಬಿಡು, ವಿಚಿತ್ರ ಆಗತೈತಿ.
ನನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಹೆಂಗೆ ಇಷ್ಟ ಆದ್ರೆ ಅಂತೇಳಿ.
ಹ್ಞೂ, ಹೋಗ್ಲಿ ಬಿಡು. ಅಡುಗೆ ಮಾಡೋದು ನಿಮ್ಮವ್ವ. ಹ್ಞೂ ಸರಿ, ಬಳಕದ ಕಾಯಿ ಕರಿ ಒಟ್ಟು ಊಟದಾಗ ಚಲೋ ಆಕ್ಕವು. ಆಮೇಲೆ ನಾನು ನಾಳೆ ಊರಿಗೆ ಹೋಗೋದಂದ್ರೆ ಈಗ ಊಟ ಮಾಡ್ದೇವನೇ ಹೋಗ್ತೇನೆ. ಹೋಗಿ ಮೊದಲು ನನ್ನ ಹೆಂಡತಿಗೆ ಹೇಳ್ಬೇಕಲ್ಲ ಮತ್ತೆ ಎಲ್ಲಿ ಹೋಗ್ತೀನಿ ಏನು ಅಂತೇಳಿ, ನಾಳೆ ಎಲ್ಲಿ ಹೊಂಟಿರಿ ಅಂತ ಕೇಳ್ತಾಳಕ್ಕೆ. ಅದಕ್ಕೆ ಏನೋ ಅರ್ಜೆಂಟ್ ಕೆಲಸ ಬಂತಿ, ನಮ್ಮ ದೋಸ್ತನ ಮನೆಗೆ ಹೋಗ್ಬೇಕಾಗೈತಿ, ಊರ ಮ್ಯಾಗ ಅದಾನ, ಏನಾರ ಒಂದು ಕಾರಣ ಹೇಳಿ ಒಟ್ಟು ತಯಾರಕ್ಕನಿ. ನಾಳೆ ಇಬ್ಬರು ಸೇರಿ ಹೋಗೋಕ್ಕಾಗಲ್ಲ, ಬಸ್ ಸ್ಟ್ಯಾಂಡ್ನಾಗ ನೋಡ್ತಾರೆ ಮಂದಿ. ಏನು ನಾನು ಬೆಳಗಿನ ಜಾವ ದೌಡ್ ವಸ್ತಿ ಬಸ್ ರಾತ್ರಿ ಬಂದು ನಮ್ಮೂರಾಗ ಇರ್ತತಲ್ಲ, ಆ ವಸ್ತಿ ಬಸ್ಸಿಗೆ ಹತ್ತಿ ಬಿಡ್ತೇನೆ ನಸಕ್ನ್ಯಾಗ 5 ಗಂಟೆ ಸುಮಾರು. ನೀನೇನು ಮಾಡು, 6 ಗಂಟೆ ಸುಮಾರು ಬರು 6 ಬಸ್ಸಿಗೆ ಬಾ, ಅಲ್ಲಿ ಹುಬ್ಬಳ್ಳಿ ಸ್ಟೇಷನ್, ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಬಸ್ ಹತ್ತಿ ಹೋಗೋಣ ಜೊತೆಗೆ. ಏನಂತಿ?
ಹ್ಞೂ ಸರಿ, ನೀವು ಹೆಂಗೆ ಹೇಳ್ತೀರಾ ಹಂಗೆ.
ಕುಡಿಯಾಕೋಸ್ ನೀರು ಕೊಡು. ಅಯ್ಯೋ ದೇವ್ರೆ, ಎರಡನೇ ಸಂಬಂಧ ಮಾಡ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ, ಅದನ್ನು ಮೇಂಟೈನ್ ಮಾಡೋದೈತಲ್ಲ ಭಾರಿ ದೊಡ್ಡ ಕಷ್ಟದ ಕೆಲಸ. ಹಾಂ, ಯಾವ ಮಾರಿದ್ರೆ ಕುತ್ತಿಗೆಗೆ ಬರ್ತತಿ.
ಅಲ್ಲಪ್ಪ, ನನ್ನ ಎದಕ್ಕೆ ಇಲ್ಲಿ ಕರ್ಕೊಂಬಂದಿ? ಯವ್ವ, ಒಟ್ಟ ಸಮಾಧಾನ ಕೇಳ, ಅವ ಏನೋ ಹೇಳ್ತಾನ.
ಯವ್ವ, ನಾನು ಬೇರೆ ಮನೆ ಮಾಡ್ಕೋಬೇಕಂತ ತೀರ್ಮಾನ ಮಾಡೇನ್ರಿ.
ಏನ ಬೇರೆ ಮನೆ ಮಾಡ್ತೀಯಾ? ಯಾಕ್ಲಾ, ತಲೆ ಬರಬರಿ ಐತೆ ಇಲ್ಲ ನಿನಗ?
ಯಾ ನಿಂದೊಂದ ತಗ ತಲೆ ಬರಬರಿ ಐತನ ಇಲ್ಲ ಅಂತ ಮನ್ಯಾಗ ನೋಡಾಕತ್ತಿ, ಇಲ್ಲಿ ನೆಮ್ಮದಿ ಇಲ್ದಂಗ ತಗ ಜೀವನ. ದಿನಾ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಒಬ್ರಿಗೊಬ್ರು ತಾಳಿಲ್ದಂಗ ತಂತಿಲ್ದಂಗ ತಗ ಕಡ್ದಾಡ್ಕೊಂಡು ಒಬ್ರು ಮಾರಿ ನೋಡತ್ಲೆ ಒಬ್ರಿಗೆ ಬ್ಯಾಸರ ಆಗುವಂಗ ಇರೋ ಬದ್ಲಿ ದೂರ ಇದ್ರು ಹಬ್ಬ ಹುಣ್ಣಿಮೆ ಒಟ್ಟಿ ಕೂಡುದು, ಪ್ರೀತಿಯಿಂದ ಹಬ್ಬ ಮಾಡುದು, ಒಂದ ಮನ್ಯಾಗ ಬೇಕಾದ್ರೆ ಸಡಗರ್ಲಿ ಹಬ್ಬ ಮಾಡಿದ್ರು ಆತು, ಒಬ್ರು ಕಷ್ಟಕ್ಕೆ ಒಬ್ರು ಆಸರಾಗುದು. ಅದಕ್ಕೆ ಯವ್ವ ಅರ್ಥ ಮಾಡ್ಕೊ. ಹೊಳ ಒಳ ರೊಕ್ಕ ಕೇಳುದು, ಈಗ ಒಂದ್ ಏನಾರ ಅನ್ನೋದು, ತಾಮ್ರ ದುಡ್ಡು ತಾಯಿ ಮಕ್ಕಳು ಹಾಳು ಮಾಡ್ತಂತೇಳಿ ಇಲ್ಲಿ ಒಂಥರ ಬೇರೆ ಆಗತ್ತೈತಿ. ನಮ್ಗೆ ನಮ್ಮ ಜೀವನ ನಮ್ಗೆ ನೆಮ್ಮದಿಯಾಗಿ ಮಾಡ್ಕೊಳಕ್ ಬಿಟ್ಬಿಡ್ರಿ ಆತಾಗ. ಏನು ಅಣ್ಣನು ಬೇಕಾದಂಗೆ ದುಡಿತಾನ, ಅದು ಯಾಕೆ ರೊಕ್ಕಿಲ್ಲ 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 ಅಂತಾನ ದೇವ್ರಿಗೆ ಗೊತ್ತು. ಆ ರೊಕ್ಕ ಎಲ್ಲ ಏನ್ ಮಾಡ್ತಾನಂತನೂ ನಾ ಇವತ್ತಿನವರೆಗೆ ಕೇಳಕ್ ಹೋಗಿಲ್ಲ. ಹೌದಾ? ನೀನಾರ ಕೇಳಿಯಾ? ಇಲ್ಲ. ಹಾ, ನಿನಗರ ಬಂದು ಹೇಳ್ತಾನ? ಅದು ಇಲ್ಲ. ಅದ್ಗೆ ಮರ ಗೊತ್ತಾ? ಅದು ಇಲ್ಲ. ನಾವು ಹೋಗ್ಲಿ ಬಿಡು, ಅವೇನ್ ಕೆಟ್ಟ ಚಟ ಮಾಡಿದ್ದಂತೂ ಕಣ್ಣಿಗೆ ಬಿದ್ದಿಲ್ಲ. ನಾವು ದುಡಿಮಿನ ಅಷ್ಟೈತನ ಅಂತೇಳಿ ನಾವು ಇಷ್ಟು ದಿನ ತಲೆ ಕೆಡಿಸ್ಕೊಲಿಲ್ಲ. ಹೌದಾ?
ಇಷ್ಟ ದಿನ ನಂದು ಲಗ್ನ ಆಗಿದ್ದಿಲ್ ಬೇವ, ಅವ್ನು ಎಟ್ ಕೇಳ್ತಿದ್ದ ಅಟ್ ಕೊಡ್ತಿದ್ದೆ, ಅದು ಏನ ಆತ ಹೋತ. ಈಗ ಲಗ್ನ ಆಗೈತಿ, ಹೆಂಡತಿ ಪ್ರತಿಯೊಂದಕ್ಕೂ ಲೆಕ್ಕ ಕೇಳ್ತಾಳ. ಅಲ್ರಿ ನೀವು ಇಷ್ಟು ಕೊಟ್ರಿ ಹಂಗ, ಅಷ್ಟು ಕೊಟ್ರಿ ಹಂಗ, ಇದು ಸರಿ ಅಲ್ಲ ಹಂಗ ಹಿಂಗ ಅಂತಾಳ. ಆತ ಈಗ ನಾ ಹೆಂಡತಿ ಮಾತ ಕೇಳುನು, ಇವ್ರದ್ಯಾಗ ನಾನು ಬಿಟ್ಬಿಡುನು ಅಂತ ಅಂತ ಇಲ್ಲ.
ಮತ್ತೆ ಹೆಂಡತಿ ಮತ್ತೆ ಕೇಳ್ಕೊಂಡು ಬೇರೆ ಆಗಕತ್ತಿಯಲ್ಲ ಈಗ?
ಯಾಕೆ ಬೇ, ನಿಂಗೆ ಗೊತ್ತಿಲ್ಲ ನಾ ಎಷ್ಟು ರೊಕ್ಕ ಕೊಟ್ಟ ನೀ ಮಾಡೇನಿ ಅಣ್ಣಗ ಅಂತೇಳಿ? ಹಾಂ, ನೀನ ಅಂದಿ ಎಷ್ಟೋ ಸಲ, ಬಿಡ್ಲಾ ಆಕಿ ಅವಂಗೆ ಗಂಟು ಬೀಳ್ತಿ, ನಿಂದ ನೀ ಮಾಡ್ಕೊ ಅಂತ ಎಷ್ಟು ಸಲ ಅಂದಿ.
ಅಂದೇನಪ್ಪ, ಅಂದಿಲ್ಲ ಅಂತ ನಾನು ಎಲ್ಲಿ ಅಂದೇನಿ? ನಾನೇನು ನೀ ಕೊಡಕತ್ರ ಸುಮ್ಮನಿರ್ತೇನೆ, ನಾನು ಕೊಡಬೇಡ ಅಂತೇಳಿ ಹೇಳಿರ್ತೇನೆ, ಹೌದಾ ಅಲ್ಲ? ಹ್ಞೂ.
ಅದಕ್ಕ ಬೇ ಅವ್ರಿಗೆ ಎಟ್ ಕೊಟ್ರು ಸಾಲುದಿಲ್ಲ. ಆಮೇಲೆ ನಾನು ಹೆಂಡತಿ ಜಗಳ ಮಾಡಕತ್ತಾಳ ದಿನ ಒಂದಕ್ಕೂ, ನಾನಾರ ಏನು ಮಾಡ್ಲಿ? ಅತ್ತಿಗೆಮ್ಮನು ಬಾಯಿಗೆ ಬಂದಾಗ ಮಾತಾಡಿದ್ಲು ನಿನ್ನೆ. ಆಕಿಗೆ ಏನೇನ ಕಲ್ಸಿ ಮಾಡಿ ಹಂಗ ಹಿಂಗ ನನ್ನ ಮೈದ್ನ ಚಲೋ ಇದ್ದ ನೀ ಎಲ್ಲಾ ಹಾರ್ಗೆಡ್ಸಿಟ್ಟಿ ಅಂತೇಳಿ. ಮದ್ವಿಗಿಂತ ಮುಂಚೆ ಮದ್ವೆ ಕೆಡ್ಸಕ್ ನೋಡ್ದಕ್ಕೆ ಆಕಿ ಅತ್ತಿಗೆಮ್ಮ. ನನಗೂ ಅತ್ತಿಗೆಮ್ಮನ ಪರ ನಿಂತ್ಕೊಂಡು ನನ್ನ ಹೆಂಡತಿ ಇರೋದ್ ತಕೊಳಕ್ ಇಷ್ಟ ಇಲ್ಲ. ನಾಳೆ ಏನೋ ಕಷ್ಟ ಸುಖ ಬರಲಿ, ನನ್ನ ಹೆಂಡತಿನ ನನಗಾಗುದು, ನೀನು ನನ್ನ ಹೆಂಡತಿ ಇಬ್ರು ಬಿಟ್ರೆ ಯಾರು ಹಾಕಿರವಾ? ನನಗೇನಾದ್ರು ತೊಂದರೆ ಆದ್ರೆ ನಿಮ್ಮ ಮನ್ಸಲ್ಲ ಇಬ್ರದು ಇದು ಒದ್ದಾಡೋದು, ಹೌದಿಲ್ಲ? ಅದಕ್ಕೆ ನೀ ಬೇಜಾರು ಮಾಡ್ಕೋಬೇಡ ಬೇವ, ನಂಗೆ ಬೇರೆ ಮನೆ ಮಾಡ್ಕೋಬೇಕಂತ ಐತಿ. ಅಣ್ಣನ ಮುಂದೆ ನೀನ ಹೇಳು, ಏನು ನನಗೆ ಹೇಳಕ್ ಒಲ್ಲೆ. ಅದಕ್ಕೆ ಏನಂತಿ?
ಇದೇನೋ ಶಾಂತವ ಹಿಂಗಂತ ನೀವ? ಯವ್ವ ಹೋಗ್ಲಿ, ಕಚ್ಚಾಡ್ಕೊಂಡು ಜಗಳ ಮಾಡ್ಕೊಂಡು ಅಂದ ಮನೆಯಾಗಿದ್ದು ಈಗ ಸ್ವಲ್ಪ ಜಗಳ ಮಾಡ್ಯಾರ, ಇವ್ರ ಪಾಡಿಗೆ ಇವ್ರು ಬ್ಯಾರೆ ಹೊಕ್ಕಾರ, ಬೇರೆ ಮಾತು. ನಾಳೆ ಒಂದಿನ ದೊಡ್ಡ ಜಗಳ ಆತಂತ ತಿಳ್ಕೊ, ಅವಾಗ ಬ್ಯಾರೆ ಹೋದ್ರೆ ಇನ್ನೂ ಮನಸ್ಸು ಒಡೆದು ಬಿಡ್ತಾವ. ಏನು ಅದಕ್ಕೆ ಈಟ ಇದ್ದಾಗ ಸರ್ಕೊಂಡ್ಬಿಡೋದು ಚಲೋ ಅಂತೇನ. ಅವೇನು ಊರು ಬಿಟ್ಟು ನನ್ನ ಆತಿಲ್ಲಲ್ಲ, ಬ್ಯಾರೆ ಮನೆ ಮಾಡ್ಕೋತೀನಿ ಅನ್ನತನ ಅಷ್ಟೇ. ಏನು ಮತ್ತೆ ಹಬ್ಬ ಹುಣ್ಣಿಮೆಗೆ ಎಲ್ಲಾರು ಜೋ ಒಕ್ಕಟ್ಟು ಕೂಡಿ ಮಾಡ್ರಪ್ಪ ಅಂದ್ರಾತ, ಹೌದಿಲ್ಲ? ಹಾಂ, ಅವ್ರ ಮನೆಗೆ ಇವ್ರು ಹೋಗೋದು, ಇವ್ರ ಮನೆಗೆ ಅವ್ರು ಬರೋದು ಇರತೈತೆ. ಏನಂತಿ? ಆತವ, ನೀ ಹೆಂಗೆ ಹೇಳ್ತಿ ಹಂಗೆ ಆಗಲಿ. ಬೇರೆ ಮನೆ ಅಂದ್ರೆ ಎಲ್ಲಿ ಹಿತ್ತಲಾಗ ಜಾಗ ಐತಲ್ಲ, ಅಲ್ಲಿ ಕಟ್ಕೋತ ನಾನು.
ಯವ್ವ, ಹಿತ್ತಲಾಗ ಜಾಗ ಐತಲ್ ಬೇ, ಅಲ್ಲೇ ಒಂದು ಬೆಡ್ರೂಮಿಂದ ಮನಿ ಕಟ್ಕೋತೀನಿ ನಾನು ರೊಕ್ಕ ಜೋಡಿಸ್ಕೊಂಡು. ಏನು ಈಗ ಸದ್ಯಕ್ಕೆ ನನ್ನ ಕಡೆ ಒಂದು ಒಂದು 8 ಲಕ್ಷ ರೂಪಾಯಿ ಐತಿ. 8 ಲಕ್ಷದಾಗ ಆಗಲ್ಲ, ನೋಡೋಣ ಎಷ್ಟು ಖರ್ಚು ಬೀಳ್ತೈತಿ, ಎಷ್ಟು ಕಡಿಮೆ ಬೀಳ್ತೈತಿ, ಏನು ಇನ್ನೊಟ್ಟು ಹಾಕೋಬೇಕು ಗೊತ್ತಿಲ್ಲ. ನಾ ವಿಚಾರಿಸ್ಕೋತೀನಿ. ಏನು ಎಷ್ಟು ಖರ್ಚು ಆಗ್ಬೋದು ಅಂತ ನನಗೂ ಗೊತ್ತಿಲ್ಲ. ನಾಳೆ ಇವರು ಗೌಂಡಿ ಅದಾನಲ್ಲ ಇವ ಮಿಸ್ತ್ರಿ, ಅವ್ನು ಕರೆದು ಕೇಳ್ತೇನೆ, ಇಷ್ಟು ಇಂತಿತ್ತ ಇಷ್ಟು ಮನಿ ಒಂದು ಆಗ್ಬೇಕು, ಎಷ್ಟು ಖರ್ಚು ಬೀಳ್ಬೋದು ಅಂತ ಕೇಳಿ ಅವ್ನ ಕಡೆ ನಾನು ಮಾತಾಡ್ತೇನೆ.
ಆಯ್ತಪ್ಪ, ನಿಂಗೆ ಹೆಂಗೆ ತಿತ್ತೈತೆ ಹಂಗೆ ಮಾಡಿ.